ಸೊ ಒಂದು ಒಳ್ಳೆಯ ಸಂದೇಶವನ್ನ ತಿಳಿಸ್ತಾ ಇದ್ದೀವಿ. ಸೊ ಈಗಾಗಲೇ ತಮಗೆ ಗೊತ್ತಿರ್ತದೆ, ಭೀಮನಾಮಾಸ್ಯ ಪ್ರಯುಕ್ತ ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಏನು ಈ ಒಂದು ಮುಖ್ಯ ರಸ್ತೆಯಲ್ಲಿ ಆನೆ ತಲೆದಿಂಬದ ತಿರುವು ಅಂದ್ರೆ ಕೆಳಗಡೆ ಅಂದ್ರೆ ಕೊಳ್ಳೇಗಾಲಕ್ಕೆ ಹೋಗ್ತಕ್ಕಂಥ ರಸ್ತೆ ಏನಿದೆ, ಈ ಭಾಗವಾಗಿ ಮೊದಲನೇ ತಿರುವಿನಲ್ಲಿ ಇಲ್ಲೆಲ್ಲ ಯಥೇಚ್ಛವಾಗಿ ಬಿದಿರು ಒಣಗಿ ನಿಂತಿದೆ. ಏನು ಈ ಬಿದಿರು ನೆಲಕ್ಕೆ ಉರುಳುವ ಒಂದು ರಸ್ತೆ ಸಂಚಾರಕ್ಕೆ ಯಾವುದೇ ಅವಘಡಗಳು ಸಂಭವಿಸದಂತೆ ಮುಂಜಾಗ್ರತೆಯ ಕ್ರಮವಾಗಿ ಸೊ ಈಗ ಜೆ ಸಿ ಬಿ ಬರ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ತಿಳಿಸಿರ್ತಾರೆ. ಸೊ ನಿನ್ನೆ ತಾನೇ ಸೊ ಈ ಒಂದು ಬಿದಿರು ಏನಿದೆ ನೋಡಿ, ಈ ಬಿದಿರು ರಸ್ತೆಗೆ ಬಿದ್ದು ಸರಿಸುಮಾರು ಎರಡು ಗಂಟೆಯ ಸಮಯ ರಸ್ತೆ ಸಂಚಾರಕ್ಕೆ ತುಂಬಾ ಸಮಸ್ಯೆಯನ್ನ ಉಂಟು ಮಾಡಿತ್ತು. ಸೊ ಈಗ ಜೆ ಸಿ ಬಿಯನ್ನ ಕರೆಸಿ ರಸ್ತೆ ಸಂಚಾರಕ್ಕೆ ಎಲ್ಲೆಲ್ಲಿ ಬಿದಿರು ಎದುರಾಗಿದೆ, ಸೊ ಅಂತಹ ಬಿದಿರನ್ನ ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾರೆ ಸರ್ ಅಂತಕ್ಕಂಥ ಒಂದು ವಿಚಾರವನ್ನ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ತಿಳಿಸಿರ್ತಾರೆ. ಸೊ ಒಂದು ನಿಜಕ್ಕೂ ತುಂಬಾ ಅತ್ಯವಶ್ಯಕವಾದಂತಹ ಒಂದು ಕಾರ್ಯ ಅಂತ ಹೇಳಬಹುದು. ಸೊ ಇಲ್ಲೆಲ್ಲ ಒಣಗಿ ನಿಂತಿದೆ, ತಾವು ವೀಕ್ಷಣೆ ಮಾಡಿ. ಸೊ ರಸ್ತೆಯ ಏನು ಈ ದಡದಲ್ಲಿರ್ತಕ್ಕಂಥ ಮರಗಳನ್ನ, ಬಿದಿರುಗಳನ್ನ ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನ ನೋಡಿ, ಇಲ್ಲೆಲ್ಲ ಒಣಗಿ ನಿಂತಿದೆ. ಸೊ ಇವೆಲ್ಲ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಇನ್ನೇನು ಕೆಲವೇ ಕ್ಷಣದಲ್ಲಿ ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ನಮ್ಗೆ ದೊರಕಿದೆ. ಇವೆಲ್ಲ ಸಂಪೂರ್ಣವಾಗಿ ಒಣಗೋಗಿದೆ. ಸೊ ತಮಿಳ್ನಾಡು ಭಾಗವಾಗಿ ಇದೆಲ್ಲ ಟೆಂಡರ್ಗಳು ಕೊಟ್ಟಿದ್ರು. ಸೊ ಇದೇನು ಟೆಂಡರ್ ಗಿಂಡರ್ ಏನು ಕೊಟ್ಟಿಲ್ಲ. ಮಿರರ್ ಬಗ್ಬಿಟ್ಟಿದೆ, ಬಾಗಿದೆ. ಸೊ ನಾಳೆ ರೆಡಿ ಮಾಡ್ತೀನಿ, ಅದನ್ನ ಸರಿಪಡಿಸ್ತೀನಿ. ಸೊ ನೋಡಿ, ಈ ರೀತಿ ಬಂಧುಗಳೇ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಏನು ನಮಗೆ ತಿಳಿದ ಮಾಹಿತಿ, ಬಲ್ಲ ಮೂಲಗಳು. ಸೊ ಏನು ಅರವತ್ತು ವರ್ಷಕ್ಕೊಂದ್ಸಲ ಈ ಬಿದಿರು ಈ ತರ ಸಂಪೂರ್ಣವಾಗಿ ಒಣಗೋಗುತ್ತಂತೆ. ಸೊ ಇದೆಲ್ಲ ರಸ್ತೆಗೆ ಬಿದ್ದಿರೋದ್ನ ನೋಡಿ, ಇದೆಲ್ಲ ಸೈಡ್ಗೆ ಎಳ್ದಾಕಿರ್ತಾರೆ ನೋಡಿ. ಇದೆಲ್ಲ ತುಂಬಾ ಅಪಾಯದ ಒಂದು ಮುನ್ಸೂಚನೆಗಳು ಇಲ್ಲಿ ಕಾಣಿಸ್ತಾ ಐತೆ, ಎದ್ದು ಕಾಣ್ತಾ ಐತೆ. ಸೊ ಇದನ್ನೆಲ್ಲ ಈಗ ಜೆ ಸಿ ಬಿ ಸಹಕಾರದೊಂದಿಗೆ ಇದನ್ನೆಲ್ಲ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಅದೇನದು ಕೂಗ್ತಿರೋದು? ಕೋತಿ? ಆ ಕೋತಿ ಅಲ್ಲ ಕಣ. ಹೌದಾ? ಈಗಾಗಲೇ ಸಾಕಷ್ಟು ಬಿದಿರುಗಳು ಅರಣ್ಯ ಪ್ರದೇಶದ ಒಳಭಾಗಕ್ಕೆ ಬಿದ್ದಿದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಇದೆಲ್ಲ ಒಳಗಡೆ ಬಿದ್ದಿದೆ, ಇದರಿಂದ ಏನು ಅಪಾಯ ಇಲ್ಲ. ಸೊ ಈ ಎಡಭಾಗದಲ್ಲಿ ಇರ್ತಕ್ಕಂಥ ಬಿದಿರು ಏನ್ ಮಾಡುತ್ತೆ, ರಸ್ತೆ ಬೀಳುತ್ತೆ. ಸೊ ರಸ್ತೆ ಬೀಳೋದ್ರಿಂದ ವಾಹನ ಸಂಚಾರಕ್ಕೆ ಸಮಸ್ಯೆಗಳು ಉಂಟಾಗುತ್ತೆ. ನೋಡಿ, ಇದೆಲ್ಲ ರಸ್ತೆ ಬಿದ್ದಿರೋದು. ಇದನ್ನೆಲ್ಲ ಸೈಡ್ಗೆ ನೋಡಿ, ಸೈಡ್ಗೆ ಹಾಕಿದ್ದಾರೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು.
ಸೊ ಮುಂಜಾಗ್ರತೆ ಕ್ರಮವಾಗಿ ಆ ಎಲ್ಲೆಲ್ಲಿ ಅಪಾಯದ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಬಿದಿರುಗಳನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ನಾಳೆ ಏನು ಈ ಒಂದು ರಸ್ತೆಗೆ ಅಡ್ಡಲಾಗಿರ್ತಕ್ಕಂಥ ಬಿದಿರು ತೆರವುಗೊಳಿಸಿರುವ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಎಂ ಎಂ ಹಿಲ್ಸ್ ನ್ಯೂಸ್.